Audio Jungle.
ಪಟ್ಟಣದಲ್ಲಿ ನೆನೆಗುಂದಿಗೆ ಬಿದ್ದಿರುವ ಒಳಚರಂಡಿ ವ್ಯವಸ್ಥೆ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಬಗ್ಗೆ ಇಂದಿನ ಸಭೆಯಲ್ಲಿ ವಿಸ್ತೃತ ಚರ್ಚೆ ನಡೆದಿದ್ದರೂ ಸಭಾ ನಡವಳಿಕೆ ಪುಸ್ತಕದಲ್ಲಿ ದಾಖಲಿಸದೇ ಇರುವ ಬಗ್ಗೆ ಶುಕ್ರವಾರ ನಡೆದ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ರಮೇಶ್ ವಾಟಾಳ್ ಆಕ್ಷೇಪ ವ್ಯಕ್ತಪಡಿಸಿದರು. ಅಧ್ಯಕ್ಷ ಎಸ್ಎಸ್ ಪ್ರದೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸದಸ್ಯ ರಮೇಶ್ ವಾಟಾಳ್ ಮಾತನಾಡಿ, ಒಳಚರಂಡಿ ವ್ಯವಸ್ಥೆ ಕಾಮಗಾರಿ ಅರ್ಧಕ್ಕೆ ನಿಂತು ವರ್ಷಗಳೇ ಕಳೆದಿದೆ. ಈ ಕುರಿತು ಸರ್ಕಾರದ ಗಮನ ಸೆಳೆಯಲು ಪಟ್ಟಣ ಪಂಚಾಯಿತಿ ಎಲ್ಲ ಸದಸ್ಯರು ಒಗ್ಗೂಡಿ ವಿಧಾನಸೌಧದ ಮುಂದಿನ ಗಾಂಧಿ ಪ್ರತಿಮೆ ಮುಂದೆ ಸತ್ಯಾಗ್ರಹ ನಡೆಸುವ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಿಸಲಾಗಿತ್ತು. ಮಾಧ್ಯಮಗಳು ಇದಕ್ಕೆ ಪ್ರಾಮುಖ್ಯತೆ ನೀಡಿ ಸುದ್ದಿ ಮಾಡಿದ್ದವು. ಆದರೆ ಇಂಥ ಪ್ರಮುಖ ವಿಷಯ ಕುರಿತು ನಡವಳಿಕೆ ಪುಸ್ತಕದಲ್ಲಿ ದಾಖಲಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದರು. ಇದು ವಿಷಯ ಸೂಚಿಯಲ್ಲಿ ಇರದಿದ್ದ ಕಾರಣ ಇದನ್ನು ದಾಖಲು ಮಾಡಿಲ್ಲ ಎಂದು ಅಧ್ಯಕ್ಷ ಪ್ರದೀಪ್ ಕುಮಾರ್ ಸಮಜಾಯಿಷಿ ನೀಡಿದರು. ಈ ಹಂತದಲ್ಲಿ ಕೆಲ ಕಾಲ ಕಾವೇರಿದ ಚರ್ಚೆ ನಡೆಯಿತು. ನಡವಳಿಕೆ ಪುಸ್ತಕದಲ್ಲಿ ದಾಖಲಾಗಲಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸುವ ನೀವು ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ್ದು ಬಿಟ್ಟರೆ ಕಳೆದ ಎರಡು ತಿಂಗಳಿನಿಂದ ಸದಸ್ಯರನ್ನು ಸಂಪರ್ಕಿಸಿ ಹೋರಾಟಕ್ಕೆ ಮುಂದಾಗಲಿಲ್ಲ ಎಂದು ಸದಸ್ಯ ಅನಿಕೇತನ್ ಪ್ರಶ್ನಿಸಿದರು. ಪಟ್ಟಣ ಪಂಚಾಯಿತಿ ನೂರ ಇಪ್ಪತ್ತೆರಡು ವಾಣಿಜ್ಯ ಮಳಿಗೆ ಹರಾಜಿನಲ್ಲಿ ಗೋಲ್ಮಾಲ್ ನಡೆದಿದೆ. ಕೆಲ ಮಳಿಗೆಗಳು ರು ಐವತ್ತು ಸಾವಿರದಿಂದ ಎಪ್ಪತ್ನಾಲ್ಕು ಸಾವಿರ ಬಾಡಿಗೆ ಹರಾಜಾಗಿದ್ದರೆ ಇನ್ನೂ ಹಲವು ಮಳಿಗೆಗಳು ಕೇವಲ ಎರಡು ಸಾವಿರದೊಳಗೆ ಬಾಡಿಗೆ ಹರಾಜು ನಿಂತಿದೆ. ಹದಿನೆಂಟು ಮಳಿಗೆಗಳಿಗೆ ಯಾರೂ ಬಿಡ್ ಮಾಡಿಲ್ಲ. ಇದು ಅನುಮಾನಕ್ಕೆ ಕಾರಣವಾಗಿದೆ. ಈ ಹಿಂದೆ ಸಭೆಯಲ್ಲಿ ಮಳಿಗೆಗಳ ಬಹಿರಂಗ ಹರಾಜು ನಡೆಯುವಂತೆ ನಿರ್ಣಯ ಕೈಗೊಳ್ಳಲಾಗಿತ್ತು. ಈ ಕುರಿತು ತನಿಖೆ ನಡೆಯಬೇಕು ಎಂದು ರಮೇಶ್ ವಾಟಾಳ್ ಆಗ್ರಹಿಸಿದರು.
ಸಭೆ ನೋಡಿ, ಇದ್ ನೋಡಿ, ನಮ್ಮ ಸಾಮಾನ್ಯ ಸಭೆಯಲ್ಲಿ ಅಲ್ಲಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಎಲ್ಲಿ ಕೊಟ್ಟಾರ ಹೆಸರು ಅದ?
ಅದು ಅಧ್ಯಕ್ಷ ಅಪ್ಪಣೆ ಮೇರೆಗೆ ಎಲ್ಲ ಸಬ್ಜೆಕ್ಟ್ ಹಾಕ್ತೀನಿ. ಅಲ್ಲ ಐತಲ್ಲ, ಅಧ್ಯಕ್ಷ ಅಪ್ಪಣೆ ಮೇರೆಗೆ ಹೊಸ
ಅಲ್ಲಲ್ಲ, ಅಧ್ಯಕ್ಷ ಪಣ ಮೇರೆಗೆ ಎಲ್ಲಿತ್ತು? ಹಳೆ ಅರ್ಜಿ
ಇಲ್ಲಿ ಇಲ್ಲಿ.
ತೇಜವಾದ ಮಾಡಿದ್ರೆ ದೊಡ್ಡದಲ್ಲ ಅದು.
ಹೋದ್ ಸತಿ ಮೀಟಿಂಗ್ ಅಣ್ಣ, ಏ, ತಡಿಯಪ್ಪ ಒಂದ್ ನಿಮಿಷ ನಿಖಿಲ, ಒಂದ್ ನಿಮಿಷ ತಡಿಯ ನಿಖಿಲ್, ಪ್ಲೀಸ್ ಒಂದ್ ನಿಮಿಷ ಕೇಳು.
ತೇಜವಾದ ಮಾಡಿದ್ರೆ
ಹೋದ್ ಸತಿ ಮೇಡಮ್ ಅಂತ ಹೇಳಿದ್ರು, ಸರ್ ಇದನ್ನ ಹೆಸರನ್ನ ಮರ್ತ್ಬಿಟ್ಟಿದೀವಿ ಸೇರ್ಸದ್ನ, ಅಧ್ಯಕ್ಷ ಅಪ್ಪಣೆ ಮೇರೆಗೆ ಸೇರಿಸ್ತೀವಿ ಅಂತಂದ್ರು. ನಾನು ಓಕೆ ಸೇರಿಸಿ ಅಂತಂದೆ. ಹೋದ್ ಸತಿ ಅಧ್ಯಕ್ಷ ಅಪ್ಪಣೆ ಮೇರೆಗೆ ಇದೆ ನೋಡಿ ಬೇಕಾದ್ರೆ.
ಅಧ್ಯಕ್ಷ ಪಣ ಮೇರೆಗೆ ಅಧ್ಯಕ್ಷ ಪಣ ಮೇರೆಗೆ ಹೊಸತಿ ಎಲ್ಲಿ ಬಂದಿತ್ತು ಅದು?
ಹಳೆ ಡೇಟಾಸ್ ಏನಾದ್ರು ಕೊಟ್ಟಿದ್ರೆ ಹಳೆ ನಿಮಗೆ ಕೊಟ್ಟರೆ ಸರಿ, ಬೇರೆ ವಾರ್ಡಿಗೆ ಕೊಟ್ಟರೆ ತಪ್ಪು,
ಎಲ್ಲಿ ಬಂದಿತ್ತು ಅದು? ಯಾಕೆ ಈ ತರ ಮಾಡಿದ್ರಿ? ಯಾಕಂದ್ರೆ ನಾವು ಅಲ್ಲಲ್ಲ, ಹಂಗ ಬೇರೆ ವಾರ್ಡಿಗೆ ಕೊಟ್ಟೆ ಇಲ್ಲ ಅಧ್ಯಕ್ಷ, ನನಗೆ ಕೊಟ್ರಲ್ಲ.
ಬೇರೆ ವಾರ್ಡಿಗೆ ಕೊಟ್ಟರೆ ತಪ್ಪು, ನಿಮಗೆ ಕೊಟ್ಟರೆ ಸರಿ.
ಅಲ್ಲಲ್ಲ, ಹಂಗ ನನ್ನ ವಾರ್ಡಿಗೆ ಏನು ಕೊಟ್ಟೆ ಇಲ್ಲ ಮತ್ತೆ ನೀವು ನನ್ನ ವಾರ್ಡಿಗೆ ಅಲ್ವಾ?
ಆಯ್ತು ಬಿಡಿ.
ಈಗ ನೋಡಿ, ಇನ್ನೊಂದು ಹೇಳ್ತೀನಿ ಕೇಳಿ ಅಧ್ಯಕ್ಷರೇ.
ಇನ್ನೊಂದ್ಸತಿ ಅರ್ಜಿ ಕಾಲ್ ಮಾಡ್ಕೊಳ್ಳೋಣ ಬಿಡಿ.
ಅಲ್ಲಲ್ಲ ಅಲ್ಲಲ್ಲ, ನೀವು ಹೇಳ್ತಾ ಇರೋದು ಈಗ್ಲೇ ಕೊಟ್ಟಿಲ್ಲ ನಮ್ಗೆ.
ಅದು
ಏ ನಮ್ದಲ್ಲ ತತ್ತೀನಿ ಅಪ್ಪ, ನಮ್ಮ ಹತ್ರ ಇರುತ್ತೆ. ನಮಗೆ ನಮ್ಗೆ ಯಾಕೆ ಬಂದಿಲ್ಲ ಅದು?
ನೋಡಿ ಇಲ್ಲಿ, ನೋಡಿ ಇಲ್ಲಿ, ಅವ್ರು ಹೇಳ್ತಾ ಇರೋದು ಮೀಟಿಂಗ್ ಆದ್ಮೇಲೆ ಸೇರಿಸ್ತಾರೆ ಅಂತ ಹೇಳ್ತಾ ಇರೋದು.
ನನ್ಗೆ ಯಾಕೆ ಬಂದಿಲ್ಲ ಅದು? ಈಗ ರಶ್ಮಿ ಸರ್, ನನಗೆ ಈ ನೋಡು ಇಲ್ಲಿ ನನಗೆ ಅಧ್ಯಕ್ಷ ಅಪ್ಪಣೆ ಮೇಲೆ ನನಗೆ ಅದು ಕೊಡ್ಲಿಲ್ಲ, ನಮಗೆ ಕೊಡ್ಲಿಲ್ಲ ಅಧ್ಯಕ್ಷ ಅಪ್ಪಣೆ ಮೇಲೆ ಕೊಡ.
ಅದಕ್ಕೂ ದಾಖಲೆ ಕೊಟ್ಟಿದೀವಿ. ಏನಿದು ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೊಟ್ಟಿದ್ದೀವಿ.
ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವ ಹಾಗೂ ಜಮಾ ಖರ್ಚುಗಳ ಬಗ್ಗೆ ಸಭೆ ಚರ್ಚಿಸಿ ಒಪ್ಪಿಗೆ ನೀಡಿತು. ಸದಸ್ಯರಾದ ಹೂವಣ್ಣ, ಕೃಷ್ಣಯ್ಯ, ಲಕ್ಷ್ಮೀ ಚರ್ಚೆಯಲ್ಲಿ ಭಾಗವಹಿಸಿದ್ದರು. ಉಪಾಧ್ಯಕ್ಷ ಸುಬಾನ್ ಶರೀಫ್, ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಉಪಸ್ಥಿತರಿದ್ದರು. Virupaksha P B T V forty six Malenadu news, Arakalagudu.